ನಮಸ್ಕಾರ ರೈತ ಬಾಂಧವರೇ ನಾನು ನಿಮ್ಮ ಪ್ರೀತಿಯ ಬಸವರಾಜ್ ಕೆರಾನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ದಾವಣಗೆರೆ ವತಿಯಿಂದ ಇವತ್ತು ನಾವು ದಾವಣಗೆರೆ ಸಮೀಪ ಇರತಕ್ಕಂಥ ಲೌಕಿ ಕೆರೆ ಹತ್ರ ಶಾಗಲೆ ಅನ್ನೋ ಊರಲ್ಲಿ ಮಂಜುನಾಥ್ ಅನ್ನೋರ್ ಪ್ಲಾಟ್ನಲ್ಲಿ ಇದ್ದೀವಿ ಅಡಿಕೆ ಪ್ಲಾಟ್ನಲ್ಲಿ ಇದು ಏಳು ವರ್ಷದ ಅಡಿಕೆ ಪ್ಲಾಟು ಈ ಪ್ಲಾಟ್ಗೆ ಸುಮಾರು ಮೂರಿಂದ ನಾಲ್ಕು ವರ್ಷದಿಂದಲೂ ಕೂಡ ನಮ್ಮ ಕೆರಾನ್ ಪ್ರಾಡಕ್ಟನ್ನು ಪ್ರತಿಯೊಂದು ಸಾವಯವ ಪದ್ಧತಿಯಲ್ಲಿ ಬೆಳೀತಕ್ಕಂಥ ರೀತಿಯನ್ನು ನಾವು ಇವರಿಗೆ ಗೈಡ್ ಮಾಡಿ ಈ ಅಡಿಕೆ ಪ್ಲಾಟನ್ನು ಇವತ್ತು ನಾವು ಒಂದು ರೈತರಿಗೆ ನಿದರ್ಶನವಾಗಿ ಮಾ ಮಾಡಬೇಕು ಅನ್ನೋ ನಿರ್ಧಾರದಿಂದ ಅವ್ರ ಮಾಹಿತಿಯನ್ನು ತಗೊಳ್ಳಕ್ಕೆ ಬಂದಿದ್ದೀವಿ ಅವ್ರ ಮೂಲಕನೇ ಈ ಈ ಪ್ಲಾಟಿಗೆ ನಮ್ದು ಏನು ಮಾರ್ಗದರ್ಶನ ಇದೆ ಅಡಿಕೆ ಇಳುವರಿ ಇಲ್ಲಿ ಏನೇನು ಬದಲಾವಣೆ ಬಂದಿದೆ ಅದನ್ನು ಕೇಳಿ ಇವತ್ತು ನಾವು ತಿಳ್ಕೊಳ್ಳೋಣ ನಮಸ್ಕಾರ ನಮಸ್ಕಾರ ಹೇಳಿ ಈಗ ನೀವು ಈಗ ಈ ಅಲ್ಲಿ ಎಷ್ಟು ವರ್ಷದಿಂದ ಕೆರಾನ್ ಬಳಸ್ತಾ ಇದ್ದೀರಿ ಕೆರಾನ್ ಬಿಟ್ಟು ಅದ್ರ ಜೊತೆಗೆ ಮೂಲವಾಗಿ ಏನೇನು ಸಾವಯವ ಪದ್ಧತಿಗಳನ್ನು ಬಳಸಿದ್ದೀರಿ ಸರ್ ಫಸ್ಟಿಗೆ ನಾನು ಈಗ ನಾಲ್ಕು ವರ್ಷ ಆಯಿತು ಕೆರನ್ ಯೂಸ್ ಮಾಡೋಕ್ಕಿ ಆದರೂ ಅದ್ರ ಜೊತೆಗೆ ಜೀವ ಅಮೃತ ವೇಟ್ ಚಿಕ್ಕಂಬಜಾರು ಫಿಶ್ ಲಿಕ್ವಿಡ್ಡು ಸೊಗಣಿ ಗೊಬ್ಬರ ಅದನ್ನೆಲ್ಲ ಹಾಕಿ ಅಂತ ಕೆರನ್ ಕಂಪ್ನಿ ಯೂಸ್ ಮಾಡ್ಕೊಂತ ಬೆಳೀತಾ ಇದೀನಿ ಸರ್ ಹ್ಞೂ ಈಗ ನಾಲ್ಕು ವರ್ಷದಿಂದಲೂ ಕೆರನ್ ಬಳಸ್ತಾ ಇದ್ದೀರಿ ನಾಲ್ಕು ವರ್ಷದ ಮುಂಚೆ ಪ್ಲಾಟ್ ಯಾವ ರೀತಿ ಇದು ನಿಮ್ದು ಊರಲ್ಲಿ ಏನಂತ ಇದ್ರು ಪ್ಲಾಟ್ ನೋಡಿ ಸರ್ ಇದು ಗಿಡ ಶೀತ ನೆಲದಲ್ಲೇ ಗಿಡ ನಿಮ್ಮ ವೇದ ಕಟ್ ಕಟ್ಟೆ ಸಾಕಾಗಬೇಕು ಅಂತ ಹೇಳ್ತಿದ್ರು ಈಗ ನಂಬರ್ ಒನ್ ತೋಟ ಅಂತ ಮಾತಾಡ್ತಾರೆ ಊರಲ್ಲಿ ಫಸ್ಟ್ ಗಿಡ ವೀಕ್ ಸರ್ ಗಿಡ ಎಷ್ಟೇ ಏನೇ ಮಾಡಿದ್ರು ಗೊಬ್ಬರ ಹಾಕಿದ್ರು ಇಲ್ಲ ಈಗ ನಿಮ್ದು ಹಾಕಕತ್ತಿ ಮೇಲೆ ಗಿಡ ತುಂಬಾ ಟಾಪ್ ಆಗಿದೆ ಸರ್ ಈಗ ಸಾವಯವದೊಳಗಡೆ ಒಂದು ವರ್ಷದಲ್ಲಿ ಯಾವ್ಯಾವ ರೀತಿ ನೀವು ಡೋಸನ್ನು ಕೊಡ್ಕಂತ ಬಂದಿರಿ ಸಾವಯವದೊಳಗಡೆ ವರ್ಷಕ್ಕೆ ನಾಲ್ಕು ಸತಿ ನಿಮ್ದು ಕೇರನ್ ಯೂಸ್ ಮಾಡ್ತೀನಿ ತಿಂಗಳಿಗೆ ಒಂದು ಟೈಮು ಇಲ್ಲ ಎರಡು ತಿಂಗಳ ಕಂಪ್ನಿ ಜೀವ ಅಮೃತ ವೇಸ್ಟಿ ಯೂಸ್ ಮಾಡ್ತಾ ಬೆಳೀತದೆ ಅಂತ ಟೋಟಲ್ ಈ ವರ್ಷದ ಅಡಿಕೆ ನೋಡಿದ್ರೆ ಲಾಸ್ಟ್ ಇಯರ್ ಅಡಿಕೆಗೂ ಈಗ ಬಂದಿರತಕ್ಕಂಥ ಅಡಿಕೆಗೂ ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ ನಿಮಗೆ ಸರ್ ಓರ್ ಸತಿ ಒಂದು ಮೂವತ್ತು ಕ್ವಿಂಟಲ್ ಹಸಿ ಅಡಿಕೆ ಆಗಿತ್ತು ಈ ಸತಿ ಒಂದು ಐವತ್ತೈದು ಕ್ವಿಂಟಲ್ ನಿರೀಕ್ಷೆ ಇಟ್ಟಿದ್ದೀನಿ ಮನೆಯಲ್ಲಿ ಏನಂತಾರೆ ಈ ಊರು ಊರಲ್ಲಿ ಏನಂತಾರೆ ಜನ ಊರಲ್ಲಿ ನೋಡಿದ್ರು ಅದೇ ಸರ್ ಈ ಸತಿ ಭಾಳ ಚೆನ್ನಾಗಿದೆ ಅಂತ ಮಾತಾಡ್ತಾರೆ ಊರಲ್ಲಿ ಏನಾಗ್ತೀಯ ಅಂತ ಕೇಳ್ತದಾರೆ ಒಬ್ಬೊಬ್ರು ಹೇಳ್ತದೀನಿ ನಾನು ಅಂದ್ರೆ ಇದು ಶೀತದ ಜಮೀನು ಇದು ಸರ್ ಶೀತ ಜಮೀನಿಗೂ ನಿಮಗೆ ಕಂಟ್ರೋಲ್ ಆಗಿ ಚೆನ್ನಾಗಿ ಬಂದಿಲ್ಲ ನಿಮ್ಮ ಫಸ್ಟ್ ಗೆ ಡ್ರೈನೇಜ್ ಇದ್ದಿಲ್ಲ ಸರ್ ಇದು ನಿಮ್ ಮಾರ್ಗದರ್ಶನ ಮೇಲೆ ಡ್ರೈನೇಜ್ ಮೇಲೆ ಗಿಡ ಚೆನ್ನಾಗ್ ಸ್ಟಾರ್ಟಿಂಗ್ ಗೆ ಡ್ರೈನೇಜ್ ಮಾಡಿದ್ರ ಇಲ್ಲ ಸರ್ ಮಾಡಿದ್ದಿಲ್ಲ ನಿಮ್ಮ ಕೆರಾನ್ ಕಂಪ್ನಿ ಇದ್ ಬನ್ನಿ ಮೇಲೆ ನಿಮ್ಮ ಡ್ರೈನೇಜ್ ಮಾಡೋದ್ರಿಂದ ಏನ್ ಬೆನಿಫಿಟ್ ಆಯ್ತು ಅದೇ ಸರ್ ಬಹಳ ಶೀತ ನೀರ್ನಿರ್ತಿತ್ತು ಜಮೀನು ಜಮೀನು ಕಪ್ಪು ಭೂಮಿ ನಮ್ದಲ್ಲ ಡ್ರೈನೇಜ್ ಆಗಿ ಮೇಲೆ ಚೆನ್ನಾಗಾಯ್ತು ಗರಿಗಳು ಉದ್ದ ಬಂದಿದಾವೆ ಈ ಸತಿ ಚೆನ್ನಾಗಿದೆ ಈ ಸತಿ ಚೆನ್ನಾಗಿದೆ ನಿಮಗೆ ಹೌದು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಇಲ್ಲ ಸರ್ ಸಾವಯವ ಮಾಡಾಕ ಗಿಡನ ಹೋಗಿಲ್ಲ ಸರ್ ಕೆಮಿಕಲ್ ಹಾಕ ಹೋಗ್ತಿದ್ವು ಗಿಡ ಸುಳೆ ರೋಗ ಬರ್ತಿತ್ತು ಈಗ ಸವಾಯ ಬಂದ ಮೇಲೆ ಗಿಡ ಹೋಗೋದು ಕಮ್ಮಿ ಆಗಿದೆ ನೀವು ಮಾಡ್ತಕ್ಕಂಥ ಸ್ಪ್ರೇಗಳೊಳಗ ಕಡಿಮೆ ಸ್ಪ್ರೇಗಳನ್ನ ಮಾಡ್ತಾ ಸರ್ ಎರಡು ಸ್ಪ್ರೇ ಮಾಡ್ತಾ ನಾಲ್ಕು ಕೆಮಿಕಲ್ವಾ ಈಗ ಗರಿಗಳೆಲ್ಲ ನಿಮಗೆ ಚೆನ್ನಾಗಿ ಬಂದಿದ್ದಾವೆ ಹೆಚ್ಚು ಕಮ್ಮಿ ಒಂದೊಂದು ಅಡಿಕೆ ಗಿಡದಲ್ಲಿ ಒಂಬತ್ತರಿಂದ ಹನ್ನೊಂದು ಗರಿಗಳು ಎವರೇಜ್ ಹನ್ನೊಂದು ಗರಿಗಳು ಒಂದು ಆರೋಗ್ಯವಂತ ಅಡಿಕೆ ಅಂದ್ರೆ ಹನ್ನೊಂದು ಗರಿಗಳು ಇರಬೇಕು ಹನ್ನೊಂದು ಗರಿ ಎವರೇಜ್ನೊಳಗ ಚೆನ್ನಾಗಿದಾವೆ ಎಲ್ಲ ಯಾವ ಗಿಡದಲ್ಲೂ ರಿಮಾರ್ಕ್ ಅನ್ನೋದೇ ಕಾಣೋದಲ್ಲ ನಿಮಗೆ ಅಷ್ಟು ಚೆನ್ನಾಗಿ ಬಂದಿದೆ ನೀವಾದ್ರೂ ಕೂಡ ಈಗ ಏನು ನಮ್ಮ ಮಾಹಿತಿ ಪ್ರಕಾರ ಪಂಚಗವ್ಯ ದಶಗವ್ಯ ಗೋಕೃಪಾಮೃತ ಡೆತ್ ಅನಿಮಲ್ಲು ಫಿಶ್ ಲಿಕ್ವಿಡ್ ಈ ತರದನ್ನ ನಾವು ಗೈಡ್ ಮಾಡ್ತೀವಿ ಜನರಿಗೆ ಇದು ಎಲ್ಲದರ ಜೊತೆಗೆ ಕೆರಾನನ್ನ ನೀವು ವರ್ಷದಲ್ಲಿ ಒಂದ್ ಎರಡರಿಂದ ಮೂರ್ ಸಲ ಆಗಿರಬಹುದು ಅವರ ಆರ್ಥಿಕ ಪರಿಸ್ಥಿತಿಗೆ ತಕ್ಕಂತೆ ನಾಲ್ಕು ಡೋಸು ಎರಡು ಸ್ಪ್ರೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೀವು ಅಡಿಕೆನ ಜಾಸ್ತಿ ಮಾಡ್ಕೋಬಹುದು ಈ ಮಾಹಿತಿಯನ್ನ ತಗೊಂಡು ನೀವು ಕೂಡ ಅಡಿಕೆ ಒಳಗ ಅತಿ ಹೆಚ್ಚು ಇಳುವರಿ ಪಡಿಬೇಕಂತ ಈ ಮೂಲಕ ನಾವು ಕೇಳ್ಕೊಂತೀವಿ ನಿಮ್ಗೆ ನಮಸ್ಕಾರ ನಮಸ್ಕಾರ